Hi friends, welcome to Radha Fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು ಗಿಣ್ಣಾಲಲ್ಲಿ ಸ್ವೀಟನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. 3 ಲೀಟ್ರ್ ಹಾಲು, ಗಿಣ್ಣಾಲು, ಮತ್ತು 2 ಲೀಟ್ರ್ ಪುರಿ, ಅರ್ಧ ಕೆಜಿ ಅವಲಕ್ಕಿ, 1 ಕೆಜಿ ರವೆ, 1 ಕೆಜಿ ಬೆಲ್ಲ, ಒಂದು ಕಾಯಿ ತೆಂಗಿನ ತುರಿ, ಏಲಕ್ಕಿ ಕಾಯಿ, ಒಣಶುಂಠಿ. ಈಗ ಇದನ್ನು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಹಾಲು ಒಳಕ್ಕೆ ಬೆಲ್ಲ ಹಾಕಿ ಹಾಲು ಮತ್ತು ಬೆಲ್ಲನ ಕಾಯಿಸ್ಕೋಬೇಕು. ನಾವು ಹಾಲನ್ನ ಕಾಯೋಕ್ಕಿಟ್ಟು ಇನ್ನೊಂದು ಒಲೆ ಮೇಲೆ ರವೆನ ನಾವು ಸ್ವಲ್ಪ ಕೆಂಪಾಗುವವರೆಗೂ ರವೆನ ಹುರ್ಕೋಬೇಕು. ರವೆ ನೋಡಿ, ಈ ರೀತಿ ಹುರ್ಕೋಬೇಕು ಹಿಂಗೆ. ಈಗ ಹುರ್ಕೊಂಡಾಗಿದೆ ರವೆ. ಈಗ ಇದು ಹಾಲು ಮಳ್ತಿದೆ, ಅದಕ್ಕೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಏಲಕ್ಕಿಕಾಯಿ ಮತ್ತು ಶುಂಠಿನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ.
ಇದಕ್ಕೆ ನಾವೀಗ ಹುರ್ಕೊಂಡಿರ್ತಕ್ಕಂತಹ ರವೆಯನ್ನು ಹಾಕಬೇಕು. ರವೆ ನಾವು ಗಂಟಿಲ್ದೇ ಇರೋ ಹಾಗೆ ತಿರುಗಬೇಕು. ಅದನ್ನು ಚೆನ್ನಾಗಿ ತಿರುಗಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ತಿರುಗಬೇಕು ಇದು.
ಈಗ ಇದಕ್ಕೆ ನಾವು ಅವಲಕ್ಕಿಯನ್ನು ಹಾಕಬೇಕು.
ಇದಕ್ಕೀಗ ಕಡಲೆಪುರಿಯನ್ನು ನಾವು ಹಾಕಬೇಕು. ಅದನ್ನು ನಾವೀಗ ಚೆನ್ನಾಗಿ ತಿರುಗಬೇಕು.
ಈಗ ನಾವು ಇದನ್ನು ಚೆನ್ನಾಗಿ ತಿರುಗಬೇಕು. ಆಮೇಲೆ ಒಂದು 2 ನಿಮಿಷ ಇದನ್ನು ಬೇಯಿಸಬೇಕು.
2 ನಿಮಿಷ ಆದಮೇಲೆ ಇದು ತುಂಬ ಗಟ್ಟಿ ಬಂದಿರುತ್ತೆ. ಈ ರೀತಿ ಗಟ್ಟಿ ಬರುತ್ತೆ. ಇದನ್ನು ಒಂದು ಸ್ವಲ್ಪ ಮಗ್ಚಿ ನೀಟಾಗಿ ಇನ್ನೊಂದು ಸಲ ಬೇಯಿಸಿದ್ರೆ, ಆಫ್ ಮಾಡಿ ಸಣ್ಣ ಉರಿನಲ್ಲಿ ಬೇಯಿಸಬೇಕು ಇದು. ಈಗ ಇದು ಆಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.